ಸರ್, 2 ದಿವಸಗಳಿಂದ ವ್ಯಾಪಕ ಚರ್ಚೆಗೆ ಗ್ರಾಸವಾಗ್ತಾ ಇರೋದು ಚಿಕ್ಕಬಳ್ಳಾಪುರ ಬಿಜೆಪಿಯ ಜಿಲ್ಲಾಧ್ಯಕ್ಷರ ಒಂದು ಸ್ಥಾನ. ಆ ಒಂದು ಸ್ಥಾನಕ್ಕೆ ಸಂದೀಪ್ ರೆಡ್ಡಿ ಅನ್ನೋರ್ನ ಈಗಾಗಲೇ ಫ್ಲೆಕ್ಸಿಗಳೆಲ್ಲ ಹೊಡ್ಸಿರ್ತಾರೆ. ಸಿಕ್ಕಲ್ ರಾಮಚಂದ್ರೇಗೌಡರ ಆಫೀಸ್ ಹತ್ರ ಸಹ ನಾವು ನೋಡಿರ್ತೇವೆ. ಈಗ 2-3 ದಿವಸಗಳಲ್ಲಿ, 2 ವಾರದಲ್ಲಿ ಚೇಂಜ್ ಆಗ್ತಾರೆ ಜಿಲ್ಲಾಧ್ಯಕ್ಷರು ಅಂತ ಹೇಳ್ಬಿಟ್ಟು ಸ್ಫೋಟಕವಾದ ಇದ್ದ ಹೇಳಿಕೆ ತಾವು ಕೊಟ್ಟಿರ್ತೀರಿ. ಅದಾದ ನಂತರ ಸೀಕಲ್ ರಾಮಚಂದ್ರೇಗೌಡ ಅವ್ರನ್ನ ನಿಂದನೆ ಮಾಡಿರ್ತೀರಿ, ಅಂದ್ರೆ ಅವ್ರನ್ನ ಅಸಮಾಧಾನ ವ್ಯಕ್ತಪಡಿಸಿರ್ತೀರಿ, ಬೇಸರ ವ್ಯಕ್ತಪಡಿಸಿರ್ತೀರಿ. ಈಗ ನಿನ್ನೆ ನೀವು ಲೈವ್ ಒಂದು ಮಾಡ್ತೀರಿ, ಸೀಕಲ್ ರಾಮಚಂದ್ರೇಗೌಡ ಆಪ್ಟ್ ಜಿಲ್ಲಾಧ್ಯಕ್ಷರ ಬಿಜೆಪಿ ಅಂತ ಹೇಳ್ತಾರೆ. ಏನ್ ಸರ್ ಅದ್ರ ಹಿಂದೆಗಡೆ? ಇನ್ನೊಂದೇನಂತ ಹೇಳಿದ್ರೆ ತಮಗೆ ಕರೆಗಳು ಬಂದಿರೋ ಮೂಲಕ ಅದನ್ನ ಹೇಳಿರ್ತೀರಿ ಅಂತ ಹೇಳ್ತಾರೆ.
ಹೌದು, ಇದನ್ನ ಎರಡು ರೀತಿ ನೋಡ್ಬೇಕಾಗುತ್ತೆ ನೀವು. ಒಂದು, ನಾವು ಸಂದೀಪ್ ಅವ್ರ ಬಗ್ಗೆ ನಾನು ಮಾತಾಡಿದ್ದು ಯಾವುದು 2 ವಾರದಲ್ಲಿ ನೀವು ಇಳಿತೀರಾ ಅಂತ, ಅದು ಖಚಿತ ಮಾಹಿತಿ, ಖಚಿತ ನಾವು ಅದ್ರ ಮೇಲೆ ಕೆಲಸ ಮಾಡಿದ್ದೀವಿ. ಅವ್ರು ಇಳಿದು ಇದ್ದಾರೆ. ಅವ್ರು ಕೇಳಿದ್ರು, ಅವ್ರು ಯಾರೋ ಕೇಳಿದಾಗ ಸಂದೀಪ್ ಅಂದ್ರೆ ಯಾರು ಅಂತ ಕೇಳಿದ್ರು. ಅವ್ರಿಗೆ ಹೇಳಿ, ಶಿಡ್ಲಘಟ್ಟ ತಾಲೂಕಿನ ಮುನ್ಶಾಮಪ್ಪ ಅವರ ಕುಡಿ, ಅವ್ರು ಏನ್ ಮಾತಾಡ್ತಾರೋ ಅದನ್ನ ನಡ್ಕೊಂತಾರೆ. 2 ವಾರ ಅಂತ ಹೇಳಿದ್ವಿ, ಇನ್ನು ಒಳಗಡೆನೆ ಇಳಿಸಿದೀವಿ. ಎರಡನೇದು, ಇನ್ನು ವಿಷಯಕ್ಕೆ ಬಂದಾಗ ಸೀಕಲ್ ರಾಮಚಂದ್ರೇಗೌಡ ಅವ್ರ ವಿಷಯ ಕೇಳ್ತಾ ಇದ್ದೀರಾ ನೀವು. ನೋಡಿ, ಅವರು ವಿಜೇಂದ್ರ ಪಕ್ಕ ನಿಂತ್ಕೊಂಡು ನಮ್ಮ ಸುಧಾಕರ್ನ ಬೈಬೇಕಾದ್ರೆ ಅವ್ರ ಪಕ್ಕ ಇರ್ತಾರೆ. ಆ ಕಾರಣದಿಂದ ನನ್ನ ಸ್ಟ್ಯಾಂಡ್ ಅದು ವೆರಿ ಕ್ಲಿಯರ್ ಸ್ಟ್ಯಾಂಡ್. ಅದು ನನಗೆ ವೈಯಕ್ತಿಕವಾಗಿ ತಪ್ಪು ಅನ್ಸಿದೆ, ಅದು ತಪ್ಪು ಅಂತ ಹೇಳಿದ್ದೀನಿ. ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಿಂದ ಆ ಪಕ್ಷಕ್ಕೆ ಒಂದು ಹೆಡ್ ಆಗಿ ಸೆಲೆಕ್ಟ್ ಆಗ್ತಾರೆ ಅಂತಂದ್ರೆ ಅದು ನನಗೂ ಖುಷಿ ಆದ ಸುದ್ದಿ. ಇದುವರೆಗೂ ಶಿಡ್ಲಘಟ್ಟ ಕ್ಷೇತ್ರದಿಂದ ಯಾರೇ ಕೂಡ ಜಿಲ್ಲೆಗೆ ಸೆಲೆಕ್ಟ್ ಆಗಿರೋ ಲೀಡರ್ ಯಾರು ಇಲ್ಲ. ಸೊ ಅವ್ರು ಆಗೋದ್ರಿಂದ ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ. ಅದ್ರ ಜೊತೆಯಲ್ಲಿ ಕೂಡ ಇವತ್ತು ನಮ್ಮ JDS ಪಕ್ಷದ ಜೊತೆ ವಿಲೀನ ಇರೋದ್ರಿಂದ ಮುಂದಿನ ದಿನಗಳಲ್ಲೂ ನಮ್ಗೆ ಒಳ್ಳೇದಾಗುತ್ತೆ. ಅದಕ್ಕೆ ಅದ್ರ ಪರ ನಾವು ಕೂಡ ಅವ್ರಿಗೆ ಸೀಟ್ ಸಿಗ್ಲಿ ಅಂತ ಕೆಲಸ ಮಾಡ್ತಾ ಇದೀವಿ. ಅವ್ರು ನಾವು ಹೇಳ್ತಾ ಇದೀನಿ, ಗ್ಯಾರಂಟಿಯಾಗಿ ಅವ್ರಿಗೆ ಕೊಡ್ತಾರೆ.
ಸಂದೀಪ್ ರೆಡ್ಡಿ ಅನ್ನೋರು ಯಾರೋ ಗೊತ್ತಿಲ್ಲ, ಆಸೆ ಆಕಾಂಕ್ಷೆಗಳಿಗೆ ಒಳಪಟ್ಟು ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಸಂದೀಪ್ ರೆಡ್ಡಿ ಯಾರಿಗೂ ಗೊತ್ತಿಲ್ಲ, ಅವ್ರೇನಾದ್ರೂ ಭವಿಷ್ಯ ನುಡಿತಾರೆ ಅಂತ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು, ಒಳ್ಳೇದಾಯ್ತು. I think ಇವಾಗ ಗೊತ್ತಾಗಿರುತ್ತೆ ಸಂದೀಪ್ ರೆಡ್ಡಿ ಅಂದ್ರೆ ಯಾರು ಅಂತ. I think ಸುಮ್ನೆ ಮಾತಾಡೋದನ್ನ ಬಿಟ್ಟು ಕೆಲ್ಸದ ಕಡೆ ಫೋಕಸ್ ಮಾಡ್ಲಿ. ಅವ್ರು ಬಿಜೆಪಿಯಲ್ಲಿ ಯಾರು ಅಂತ ನನಗೆ ಕೇಳಿದ್ರು. ಬಿಜೆಪಿಯಲ್ಲಿ ನಂದು 2-3 ವಾರದಲ್ಲಿ ಅವ್ರು ಕೂಡ ಇರ್ತಾರೋ ಇಲ್ಲ ಅಂತ ಅವ್ರಿಗೂ ಗ್ಯಾರಂಟಿ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ನಡೆ ನಿಮ್ಗೆ ಕಾಣ್ತಾ ಹೋಗುತ್ತೆ.
ಯಾಕೆಂದ್ರೆ ಬಿಜೆಪಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯಲ್ಲಿ ರಾಮಚಂದ್ರಗೌಡ ಸರಿ ಇಲ್ಲ ಅಂತ ಹೇಳಿದಾಗ ಅವರ ಬೆಂಬಲಿಗರು ನಿಮ್ಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ರಂತೆ, ಇಲ್ಲಿ ನಿಮ್ಗೆ ತಾಕತ್ತಿದ್ರೆ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಅಂತ.
ನೋಡಿ, ಕರೆಗಳು ಬಂದಿದ್ದು ಅದು ಅವ್ರ ಅಭಿಮಾನ, ಅವ್ರ ಅಭಿಮಾನಕ್ಕೆ ನಮ್ದು ಇದಿದೆ ಆಯ್ತಾ. ಕರೆಗಳು ಅದು ಇರುತ್ತೆ, ರಾಜಕೀಯ ಅಂದ್ಮೇಲೆ ಕರೆಗಳು ಬರೋದು ಅವೆಲ್ಲ ಕಾಮನ್ ಆಗಿರುತ್ತೆ. ನಾನು ವೈಯಕ್ತಿಕವಾದ ಒಪಿನಿಯನ್ ಹೇಳ್ತಾ ಇದ್ದೀನಿ, ಏನಾದ್ರೆ ಒಳ್ಳೇದಾಗುತ್ತೆ ಕ್ಷೇತ್ರಕ್ಕೆ ಅಂತ. ಏನ್ ಆಗ್ತಾ ಇದೆ ಅದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಯಾವಾಗ ಸೀಕಲ್ ರಾಮಚಂದ್ರೇಗೌಡರು ವಿಜೇಂದ್ರ ಪಕ್ಕ ನಿಂತ್ಕೊಂಡು ಮಾತಾಡ್ತಾರೆ, ಇವತ್ತು ಕೂಡ ಅದು ಖಂಡನೀಯ. ಆದ್ರೆ ನಮ್ಮ ಜಿಲ್ಲೆಗೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಆ ತರ ಲೀಡರ್ ಅಲ್ಲಿ ಸೆಲೆಕ್ಟ್ ಆದ್ರೆ ನಮ್ಮ JDSಗೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ JDS ಕ್ಷೇತ್ರ, JDSಗೆ ಒಲವು ಜಾಸ್ತಿ, ಅದು ನಮ್ಮ ತಾತ ಕಟ್ಟಿರೋ ಪಕ್ಷ. ಮುಂದಿನ ದಿನಗಳಲ್ಲಿ ಆ ಪಕ್ಷಕ್ಕೆ ನಾನು ಕೂಡ ಬೆಂಬಲ ಇದ್ದೀನಿ, ನಾನು ಕೂಡ ಇರ್ತೀನಿ ಆ ಪಕ್ಷದಲ್ಲಿ. ಸೊ ನನಗೆ ಆ ಪಕ್ಷ ಸಂಘಟನೆ ಮಾಡ್ಬೇಕು ಅಂದಾಗ ವೈಯಕ್ತಿಕವಾಗಿ ಶಿಡ್ಲಘಟ್ಟದ ಬಿಜೆಪಿ ಸಪೋರ್ಟ್ ಇಲ್ದ್ರ ನಾವು ಮಾಡಕ್ ಬರೋದಿಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಕಾರಣದಿಂದ ನಮ್ಮ ಒಲವು ಕೂಡ ಆ ಕಡೆ ಇದೆ.
ಮತ್ತೆ ಸರ್, ತಲಕಾಯಲಬೆಟ್ಟ ಮತ್ತೆ ದಿಬ್ಬೂರಹಳ್ಳಿ ಭಾಗಕ್ಕೆ ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ. ಮೈತ್ರಿ ಅಭ್ಯರ್ಥಿಯಾಗಿ ಜಡ್ಜಿ ನಿಲ್ಲೋದಕ್ಕೆ ಸಂದೀಪ್ ರೆಡ್ಡಿ ಸರ್ಕಸ್ ಮಾಡ್ತಾ ಇದ್ದಾರೆ ಅಂತ ಚರ್ಚೆಗೆ ಗ್ರಾಸವಾಗ್ತಾ ಇದೆ.
ಯಾವ ವಿಷಯ?
ಜಡ್ಪಿಗೆ ನಿಲ್ಲೋದಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಮುನ್ಸೂಚನೆ ಇದೆ. ಆದ್ರೆ ನಗರಕ್ಕೆ ದಿಬ್ಬೂರಹಳ್ಳಿ ಭಾಗಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಅಂತೇಳಿ ಜನರಲ್ಲಿ ಗ್ರಾಸವಾಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನು ರಾಜಕೀಯವಾಗಿ ನೆಕ್ಸ್ಟ್ ವರ್ಷ ಕೂಡ ನಾನು MLA candidate ಆಗಿ ನಿಲ್ಲೋದು, ಆಯ್ತಾ? ಇಲ್ಲ ಅಂದ್ರೆ ನಾನು ಯಾರನ್ನ ನಿಲ್ಲಿಸ್ತೀನಿ. ನನ್ನ ಆಕಾಂಕ್ಷೆ ಇಷ್ಟೇ, ನನ್ನ JDS ಪಕ್ಷ ಸ್ಟ್ರಾಂಗ್ ಆಗಿ ಈ ಕ್ಷೇತ್ರದಲ್ಲಿ ಬೆಳಿಬೇಕು, ರಾಜ್ಯದ ಮಟ್ಟದಲ್ಲೂ ಬೆಳಿಬೇಕು. ಅದು ಬೆಳಿಬೇಕು ಅಂದ್ರೆ ನಮ್ಮ ದೇವೇಗೌಡರು ಕಟ್ಟಿರೋ ಪಕ್ಷ, ನಮ್ಮ ತಾತ ಕಟ್ಟಿರೋ ಪಕ್ಷ, ಅವ್ರಿಗೆ ಯಾವುದೇ ತರ ನಾನು ಕೆಲಸ ಮಾಡ್ಬೇಕಂದ್ರೆ ನಾನು ಮಾಡ್ತಾ ಇದ್ದೀನಿ, ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಗೆ ಯಾವುದೇ ತರ ಇದಿಲ್ಲ. ನಾನು ಡೇ ಒನ್ ಇಂದ ಹೇಳ್ತಾ ಇದ್ದೀನಿ, ನಮ್ಗೆ JDS ಅಂದ್ರೆ ದೊಡ್ಡ ಒಲವಿದೆ. ವೆರಿ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಒಂದು ವರ್ಷ ಅಂತಂದ್ರೆ ಇವತ್ತಿನ ಬೆಳವಣಿಗೆಗಳು, ಕೆಲವು ಬೆಳವಣಿಗೆಗಳಲ್ಲಿ ರಾಜ್ಯ ಲೆವೆಲ್ ಅಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳಲ್ಲಿ JDS ನಶಿಸೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಈಗ ನಮ್ಮಂತೆ ಯುವಕರೆಲ್ಲ ನಿಂತು ಆ ಪಕ್ಷಕ್ಕೆ ಶಕ್ತಿ ತುಂಬಾ ಟೈಮ್ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಸಂದೀಪ್ ರೆಡ್ಡಿ ಅವರ ಸಿದ್ಧಾಂತ ಏನು ಅಂತ ಕೇಳ್ತಾರೆ. ಒಂದ್ಸಲ ಸಮಾಜ ಸೇವಕರು ಕಾಂಗ್ರೆಸ್ ಮುಖಂಡರನ್ನ ಹೊಗಳ್ತಾರೆ ವೇದಿಕೆಯಲ್ಲಿ ಹೋಗಿ, ಮತ್ತೆ ರಾಮಚಂದ್ರೇಗೌಡನ ಹೊಗಳ್ತಾರೆ, ಮತ್ತೆ ಇನ್ನೊಂದ್ಸಲ JDS MLA ಹೊಗಳ್ತಾರೆ. ಅವ್ರ ವೈಯಕ್ತಿಕ ಸಿದ್ಧಾಂತ ಏನು, ಪಕ್ಷ ಸಿದ್ಧಾಂತ ಅಂತ?
ಇದಕ್ಕೆ ಪಕ್ಷ ಸಿದ್ಧಾಂತ ಅಂತ ಹೇಳೋ ದೊಡ್ಡ ಇದು ಕೊಡಕ್ ಹೋಗ್ಬೇಡಿ. ನಾನು ಹೇಳ್ತೀನಿ, ಕ್ಷೇತ್ರಕ್ಕೆ ಯಾರೇ ಬಂದು ಒಳ್ಳೇದ್ ಮಾಡ್ಲಿ. ಇವತ್ತು ಇವಾಗ ತಲಕಾಲು ಬೆಟ್ಟ ಜಾತ್ರೆ ಸೀಕಲ್ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರಾಜೀವ್ ಗೌಡ್ರ ಅವ್ರು ಕೆಲಸ, ಪುಟ್ಟಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರವಿ ಅಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಾವು ಕೂಡ ಕೆಲಸ ಮಾಡಿದ್ದೀವಿ. ಇಲ್ಲಿ ಎಷ್ಟು ಜನ ಸೇರಿದ್ದಕ್ಕೆ ಇಷ್ಟು ದೊಡ್ಡ ವ್ಯಕ್ತಿ ಇದು ಜಾತ್ರೆ ಆಗ್ತಾ ಇರೋದು. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಡೆವಲಪ್ ಆಗ್ಬೇಕು ಅಂತಂದ್ರೆ ಎಲ್ಲರೂ ಸಂಘಟನೆಯಾಗಿ ಸೇರ್ಬೇಕು. ಪಕ್ಷ ಬೇರೆ, ಪಕ್ಷಗಳು ಬೇರೆ, ಚುನಾವಣೆ ಫೇಸ್ ಮಾಡೋದು ಬೇರೆ, ಬಟ್ ಕೆಲ್ಸಗಳು ಬಂದಾಗ ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಲ್ಲಿ ಇದೆಯಲ್ಲ, ಅದರಿಂದನೇ ಡೆವಲಪ್ಮೆಂಟ್ ಕಡೆಗೆ ಎತ್ಕೊಂಡು ಹೋಗಕ್ ಸಾಧ್ಯ.
ಫೈನಲ್ ಆಗಿ ಜಿಲ್ಲಾಧ್ಯಕ್ಷರು ಯಾರಾಗ್ಬೋದು ಸರ್? ನಮ್ಮ
ಸೀಕಲ್ ರಾಮಚಂದ್ರೇಗೌಡ್ರೆ ಆಗ್ತಾರೆ.
ಮುಂದಿನ ದಿನಗಳಲ್ಲಿ ನೀವೇನು ಬಿಜೆಪಿ ಸೇರೋ ಇದಿದೆಯಾ ಸರ್?
ಇಲ್ಲ, ಬಿಜೆಪಿಯಲ್ಲಿ ನಂದೇ ಆದ ಒಂದು ವರ್ಚಸ್ಸಿದೆ, ನಂದೇ ಆದ ಕೆಲವು ಕೆಲಸ ಕಾರ್ಯಗಳಿಂದ ನಾನೇ ಆದ ಅದರದೇ ಆದ ರೀತಿಯಲ್ಲಿ ನಂದು ಕೂಡ ಒಂದು ಅಳ್ಳು ಸೇವೆ ಇದೆ ಸರ್ ಪಕ್ಷಕ್ಕೆ. ಆ ಅಳ್ಳು ಸೇವೆಯಿಂದ ಇವತ್ತು ನಂದು ಇವತ್ತು ಏನೇ ಮಾತಾಡ್ತಾ ಇರ್ಬೋದು ನಾನು ನಿಮ್ ಮುಂದೆ, ಅವರು ಯಾವ ಉತ್ತರ ಕರ್ನಾಟಕ ಇರ್ಬೋದು, ತುಂಬಾ ಲೀಡರ್ಸ್ ನಂಗೆ ಸಪೋರ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ. ಸೊ ಇಷ್ಟೇ ಹೇಳ್ಬಲ್ಲೆ, ಒಳ್ಳೆ ಪಕ್ಷ ಅದು, ನಮ್ಮ ದೇಶಕ್ಕೆ ಒಳ್ಳೆ ಪಕ್ಷ. ಇವತ್ತು ಬಿಜೆಪಿ ಇರೋದ್ರಿಂದಾನೇ ನಮ್ಗೆ ಈ ತರ ದೊಡ್ಡ ದೊಡ್ಡ ವಿಜೃಂಭಣೆ, ಇವಾಗ ಕುಂಭಮೇಳ ಆಯ್ತು, ಇವೆಲ್ಲ ಆಗ್ತಾರ ಕಾರಣ ಏನು ಅಂತಂದ್ರೆ ನಮ್ಮ ಹಿಂದೂಗಳಿಗೆ ಒಂದು ಒಳ್ಳೆಯಾದ ರೀತಿಯಲ್ಲಿ ಜಾಗ ಸಿಗ್ತಾ ಇದೆ. ಆ ನಮ್ಮ ಆ ನಶಿಸ್ತಾ ಹೋಗ್ತಾ ಇರುವ ಎಲ್ಲಾ ಕಾರ್ಯಗಳು ಮೇಲೆ ಬರ್ತಾ ಇದೆ. ಸೊ ಒಂದು ಒಂದು ಒಳ್ಳೆ ಆಡಳಿತ ಇದೆ, ಆಯ್ತಾ? ನಮ್ಗೆ ನನ್ಗೆ ಸಮ ನಾನು ಫ್ರೀ ಸರ್ಕಾರದ ಬಗ್ಗೆ ನಾನು ಮಾತಾಡೋಕ್ ಹೋಗೋದಿಲ್ಲ. ಯಾಕಂದ್ರೆ ಫ್ರೀ ಇಂದ ತುಂಬಾ ಹೊರೆಗಳೇ ಜಾಸ್ತಿ ಆಗ್ತಾ ಇದೆ ಯುವಕರ ಮೇಲೆ. ಇವತ್ತು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ತಗೊಳ್ಳಿ, ಎಷ್ಟು ಯುವಕರಿಗೆ ಕೆಲಸ ಇಲ್ಲ, ಎಷ್ಟೋ ಯುವಕರು ಗ್ರಾಜುಯೇಟ್ಸ್ ಆಗಿದ್ದಾರೆ, ಅವ್ರ ಕೆಲಸ ಇಲ್ಲ. 1 ಕೆಜಿ 10 ಕೆಜಿ ಅಕ್ಕಿ ತಗೊಂಡು ಏನ್ ಮಾಡೋಣ, ಫ್ರೀ ಎಲೆಕ್ಟ್ರಿಸಿಟಿ ತಗೊಂಡು ಏನ್ ಮಾಡೋಣ, ಕೆಲಸ ಇದ್ರೆ ಯಾವ್ದಾದ್ರು ಬಿಲ್ಲಾರು ಪೇ ಮಾಡೋದಕ್ಕೆ ದುಡ್ಡು ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಬಿಜೆಪಿ ಡೆವಲಪ್ಮೆಂಟ್ ಕಡೆಗೆ ಹೋಗ್ತಾ ಇದೆ. ಅದ್ರ ಜೊತೆ ವಿಲೀನ ಆಗಿರೋ JDS ಕೂಡ ಇವತ್ತು ಅದ್ರ ದಿಕ್ಕಲ್ಲೇ ಸಾಗ್ತಾ ಇದೆ.